ಹೇಳಬೇಕು ಅನ್ಸುತ್ತೆ. ಯಾಕಂದ್ರೆ ಈಗ ತಾನೇ ಹೇಳಿದ್ರು ಅವರು ಆ ಅಷ್ಟಮಂಗಳದ ಬಗ್ಗೆ ಅಲ್ಲ, ಅದನ್ನೇ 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 ಬಹುಶಃ ಅವರಿಗೆ
ಕಾಂತಿ ಶೆಟ್ಟಿ ಹೇಳಿ. ಹಾ, ನಿಮಗಿದೇ ಟೈಮಾ? ಅಲ್ಲ, ಇಪ್ಪತ್ತೆರಡನೇ ತಾರೀಕೆ ಬೇಕಿತ್ತ ನಿಮಗೆ? ಇಲೆಕ್ಷನಿಗೆ ಮೂರು ಎರಡು ತಿಂಗಳಿರುವಾಗಲೇ ನೀವು ಉದ್ಘಾಟನೆ ಮಾಡಬೇಕಾ ನೀವು?
ಒಂದು ನಿಮಿಷ ನೋಡಿ, ಖಂಡಿತವಾಗ್ಲೂ ಇದೊಂದು ನಮಗೆ ಒಂದು ರಾಮ ಮಂದಿರ ಅನ್ನೋದು ಇಡೀ ದೇಶಕ್ಕೆ, ಇಡೀ ಜಗತ್ತೇ ಒಂದು ಖುಷಿ ಪಡುವಂತಹ, ಸಂಭ್ರಮಿಸ್ತಾ ಇರುವಂತಹ ಸಮಯದಲ್ಲಿ ಇಡೀ ರಾಷ್ಟ್ರಕ್ಕೆ ಕರ್ನಾಟಕ ಕೊಡುತ್ತಿರುವಂತಹ ಸಂದೇಶ ಏನು ಒಂದು ಕೇಳಕ್ಕೆ ಇಷ್ಟಪಡ್ತೀನಿ.
ಇಲೆಕ್ಷನ್ ಗಿಮಿಕ್ಕ ನಿಮಗೆ?
ಕೆ ಎನ್ ರಾಜಣ್ಣ ಅವ್ರು ಏನಂದ್ರು, ಮೂರ್ತಿಗೆ ಬೊಂಬೆ ತರ ಕಾಣಿಸುತ್ತ ಅಂದ್ರ ಏನಂತ ಹೇಳಿದ್ರು, ಭಕ್ತಿ ಬರಲ್ಲ ಅಂತ ಹೇಳಿದ್ರ. ನೋಡಿ, ಎಲ್ಲದಕ್ಕೂ ಸಮಯ ಅನ್ನೋದು ಕಾಲಾಯ ತಸ್ಮೈ ನಮಃ ಅಂತಾರೆ, ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಒಂದ್ಸರಿ ನಾವು ಹೋಗಲ್ಲ ಅಂತಾರೆ, ಒಂದು ವರ್ಗ ಅವರನ್ನ ಎಲ್ಲಿ ಅವರು ಆ ವೋಟ್ ಬ್ಯಾಂಕ್ ಕಳ್ಕೊಳ್ತಾರ ಅಂತ ಭಯಕ್ಕೆ ಈ ತರ ಮಾಡ್ತಾ ಇದ್ದಾರ ಗೊತ್ತಿಲ್ಲ ನನಗೆ. ನಾನು ನೇರವಾಗಿ ಕೇಳಕ್ಕೆ ಇಷ್ಟಪಡ್ತೀನಿ ಇದನ್ನು.
ಹ್ಮ್ ಹ್ಮ್ ನೀವು ಇದನ್ನು ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ಕೊತಾ ಇದ್ದೀರಾ?
ಇವಾಗಲೇ ಖಂಡಿತ ಇಲ್ಲ.
ಹಾ,
ಐನೂರು ವರ್ಷದಿಂದ ಇಡೀ ದೇಶದ
ಅಲ್ಲ, ಅವ್ರಿಗೆ ವೋಟ್ ಬ್ಯಾಂಕ್ ಕಳ್ಕೊಳ್ಳುವ ಭೀತಿ ಉಂಟಾಯಿತು ಅಂದ್ರೆ ನೀವು ಇದನ್ನು ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ಕೊಂಡಿದ್ದೀರಿ.
ಖಂಡಿತ ನಾನು ಒಂದು ಇಲ್ಲಿ ಹೇಳ ವೋಟ್ ಬ್ಯಾಂಕ್ ಆಗಿದ್ದೆ ಇದ್ದರೆ ನಾವು ಪ್ರತಿ ಒಂದು ನಾವು ಎಷ್ಟನೇ ಇದರಲ್ಲಿ ಮ್ಯಾನಿಫೆಸ್ಟೋದಲ್ಲಿ ರಾಮ ಮಂದಿರ ನಮ್ಮ ಮ್ಯಾನಿಫೆಸ್ಟೋ ಅಂತ ಹಾಕಿದೀವಿ ನಾವು, ಮೊದಲಿದ್ದು ಹಾಕಿ, ಈಗ ಅಲ್ಲ, ಇತ್ತೀಚೆ ಲಾಸ್ಟ್ ಟೈಮು ನಮ್ಮ ಹಾಕಿದ್ವಿ ರಾಮ ಮಂದಿರವನ್ನು ನಿರ್ಮಾಣ ಮಾಡ್ತೀವಿ ಅಂತ.
ಹಾ,
ಭವ್ಯವಾದ ರಾಮ ಮಂದಿರ ಲೋಕ ಲೋಕಾರ್ಪಣೆ ಆಗ್ತಾ ಇದೆ.
ಹ್ಮ್
ಇದು ನಮಗ್ ಮಾತ್ರ ಅಲ್ಲ, ಇಡೀ ರಾಷ್ಟ್ರಕ್ಕೆ ಇದೊಂದು ಅಸ್ಮಿತೆ, ದೇಶಕ್ಕೆ ಅಸ್ಮಿತೆ ಇದು. ಈ ತರ ಇರುವಾಗ ಇದು ನೋಡಿ ಖಂಡಿತ ನಮ್ಗೆ ಇದೊಂದು ಖುಷಿ ವಿಚಾರ. ಇದು ನೋಡಿ ಇಲ್ಲಿ ಇನ್
ಕಾಂಗ್ರೆಸ್ ಅವರು ಹೇಳ್ತಾರೆ ಬಿಜೆಪಿಯವರು ರಾಜಕೀಯ ಮಾಡ್ತಿದ್ದಾರೆ ಅಂತ, ನೀವ್ ಹೇಳ್ತೀರಿ ಕಾಂಗ್ರೆಸ್ನವರು ಅಂತ.
ಈಗ ಅವ್ರು ಹೇಳಿದ್ರು ಅದನ್ನೇ ಹೇಳೋದು ನಾವು.
ಯಾರು ಹಾಗಾದ್ರೆ ರಾಜಕೀಯ ಮಾಡ್ತಿರೋ ರಾಮ ಮಂದಿರದ ವಿಚಾರದಕ್ಕೆ?
ಇಡೀ ನೋಡಿ ಇಪ್ಪತ್ತೆರಡನೇ ತಾರೀಕಿಗೆ ಇವಾಗ ನಾವು ನಮ್ಮ ಆಮ್ ಆದ್ಮಿ ಅವರ ಇವರು ಕೇಳ ಹೇಳಿದ್ರು, ಅವರು ಹೋಗ್ತಾರಿಲ್ಲ, ಆಮೇಲೆ ಅವ್ರು ಹೇಳಿದ್ರು ನಮ್ಗೆ ಖುಷಿ ಇದೆ, ನಾವು ರೈಲ್ಗಳನ್ನು ಜಾಸ್ತಿ ಮಾಡ್ತಾ ಇದೀವಿ ಅಂತ ಹೇಳಿದ್ರು ಅಲ್ಲಿ ಹೋಗೋಕ್ಕೆ.
ಹ್ಮ್ ಅರವಿಂದ್ ಕೇಜ್ರಿವಾಲ್ ಅವರು. ಹ್ಮ್
ನಾನು ಈಗ ನಿಮ್ಮೆದ್ರಲ್ಲಿ ಕೇಳಿದೆ ನೋಡಿ, ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಇದು ಸೇರ್ಬೇಕಾದಂತಹ ವಿಷಯ, ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಇಡೀ ದೇಶ ಇಡೀ ರಾಷ್ಟ್ರದಿಂದ ತುಂಬಿ ಹರಿದು ಬರ್ತಾ ಇದೆ. ಹೇಗೆ ನಡೀತಾ ಇದೆ ಅಂದ್ರೆ, ಅಲ್ಲಿ ಹೋದಂಥ ರಾಜಣ್ಣ ಅವರು ನಂಗೆ ಭಕ್ತಿ ಬರಲ್ಲ ಅಂತಾರಂದ್ರೆ ಅವ್ರ ಹತ್ರ ಭಕ್ತಿ ಇದ್ರೆ ತಾನೇ ಬರೋದು ಭಕ್ತಿ ಅವರಿಗೆ, ಭಕ್ತಿ ಇರ್ಬೇಕಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಇದು ಬಿಜೆಪಿ ಅವ್ರದ್ದು ರಾಮ ಅಂತ ಹೇಳ್ಕೊಂಡ್ರೆ ಭಕ್ತಿ ಅಲ್ಲಿಂದ ಬರುತ್ತೆ. ಖಂಡಿತವಾಗ್ಲೂ ಈ ವಾಹಿನಿ ಮುಖಾಂತರ ಹೇಳ್ತೀನಿ, ಮತ್ತೊಮ್ಮೆ ಹೇಳ್ತೀನಿ, ಮಾನ್ಯ ಸಿದ್ದರಾಮಯ್ಯನವರು ನಾವು ಪುರ್ಸೊತ್ತಾದ ಹೋಗ್ತೀನಿ ಅಂತ ಹೇಳಿದಾರೆ. ಅವರು ಈ ನಾಡಿನ ದೊರೆ, ಅವ್ರಿಗೆ ಇಷ್ಟ ಬಂದಾಗ ಹೋಗ್ಲಿ, ನಾವು ಹೇಳೋದಷ್ಟೇ. ಆದ್ರೆ ಒಂದ್ಸರಿ ನಾವು ಹೋಗಲ್ಲ ಅಂತಾರೆ, ಇನ್ನೊಂದ್ಸರಿ ಹೋಗ್ತೀವಿ ಅಂತಾರೆ. ದ್ವಂದ್ವ ನೀತಿ ಬೇಡ. ಇಡೀ ರಾಜ್ಯದಲ್ಲಿ ಎಷ್ಟೊಂದು ಜ್ವಲಂತ ಸಮಸ್ಯೆಗಳಿದೆ. ಇವತ್ತು ಹೇಳ್ತಾ ಇದಾರೆ ಅವರು, ಒಂದು ಸಂಯಮ ಮತ್ತೆ ಸಮನ್ವಯತೆ ಇಲ್ಲದಂತಹ ಈ ಒಂದು ನಿಮ್ಮ ಏನು ಆಡಳಿತ ಇದೆ ನಡೆಸಿದ್ರೆ ಎಲ್ಲಿಂದ್ರಿ ಒಳ್ಳೆ ಆಡಳಿತ ಕೊಡಕ್ ಸಾಧ್ಯ ಇದೆ?
ಹ್ಮ್ ಹ್ಮ್
ಸಮನ್ವಯತೆ ಇದೆಯಾ? ಸಂಯಮ ಇದೆಯಾ?
ಹ್ಮ್
ಏನಿದೆ? ಒಳ್ಳೆ ಆಡಳಿತ ಎಲ್ಲಿಂದ ಕೊಡ್ತಾರೆ? ಒಂದು ಇಷ್ಟು ತೊಂದರೆ ಆಗ್ತದೆ, ಇಷ್ಟು ಜ್ವಲಂತ ಸಮಸ್ಯೆಗಳಿದೆ. ಮಾತೆತ್ತಿದ್ರೆ ಅಕ್ಕಿ ಮೋದಿ ತೋರಿಸ್ತಾರೆ, ಬರಗಾಲ ಮೋದಿ ತೋರಿಸ್ತಾರೆ, ಕಾವೇರಿ ಮೋದಿ ತೋರಿಸ್ತಾರೆ.
ಬಿಡಿ ಬಿಡಿ ಬಿಡಿ, ವಿಷಯಾಂತರ ಬೇಡ, ವಿಷಯಾಂತರ ಬೇಡ, ವಿಷಯಾಂತರ ಬೇರೆ ವಿಚಾರಕ್ಕೆ ಹೋಗ್ಬೇಡಿ, ವಿಚಾರಕ್ಕೂ ಬೇರೆ ಬೇರೆ ವಿಚಾರಕ್ಕೆ
ಇಲ್ಲಿ ಯಾಕ್ರಿ ಇದ್ದೀರಾ ನೀವು ಈ ತರ ರಾಜಕೀಯ ಮಾಡಕ್ಕ?
ಒಂದ್ ನಿಮಿಷ,
ಹೋಗ್ಬೇಡಿ. ನಾವು ಅಯೋಧ್ಯೆ ವಿಚಾರ ಮಾತಾಡ್ತಾ ಇದ್ವಿ, ಅದನ್ನು
ಯಾಕೆ
ಇವರಿಗೆ
ಮಾತಾಡೋಣ.
ನಾನು
ಇವತ್ತು ಧಾರ್ಮಿಕ
ಒಂದ್ ನಿಮಿಷ ಒಂದ್ ನಿಮಿಷ ಅವ್ರು ಮಾತಾಡಿ.
ಹೇಳೋದಿಷ್ಟೇ ಹೇಳೋದಿಷ್ಟೇ, ನೋಡಿ,
ಧಾರ್ಮಿಕ ವಿಚಾರವಾಗಿ ಮಾತಾಡ್ತಾ ಇದ್ದಾರೆ.
ಹಾ, ಮಾತಾಡಿ ಮಾತಾಡಿ,
ನಾವು ಧಾರ್ಮಿಕ
ಒಂದ್ let me let
ನಾನು ಅದನ್ನ ಹೇಳ್ತಾ ಇದ್ದೀನಿ,
ವಿಚಾರವಾಗಿ ಮಾತಾಡೋಣ.
me finish.
ನಾನು
ಇವತ್ತು ನಾವು ಧಾರ್ಮಿಕ ವಿಚಾರವಾಗಿ ಮಾತಾಡೋಣ.
ರಾಮ ರಾಮ ಅನ್ನೋದು ಒಂದ್ ನಿಮಿಷ ಸರ್, ರಾಮ ಕಾಲ್ಪನಿಕ, ರಾಮ ಇಲ್ವೇ ಇಲ್ಲ ಅಂತ
ಹೇಳ್ತಾ ಇದ್ದೀನಿ.
ನಾವು ಯಾವತ್ತೂ ಹೇಳಿಲ್ಲ, ನಾವು ಆ ವಿಚಾರಗಳು ಯಾವತ್ತು ಹೇಳಿಲ್ಲ, ನಾವು ಅವತ್ತು ಯಾವತ್ತು ಹೇಳಿಲ್ಲ.
ಹೇಳಿದವರು ನಮ್ಮ ಕಾಂಗ್ರೆಸ್ ವಕ್ತಾರಿಗೆ ಹೇಳಕ್ ಇಷ್ಟಪಡ್ತೀನಿ. ಒಂದ್ ನಿಮಿಷ, let me finish sir, let me finish.
ಇವತ್ತು
Congress ವಕ್ತಾರಿಗೆ ಇದು ನಿಮ್ಗೆ ಹೇಳ್ತಾ ಇರೋದು, ರಾಮ ಕಾಲ್ಪನಿಕ ಅಂದವರು ನಿಮ್ ಕಪಿಲ್ ಸಿಬಲ್ ಅವರು ನಿಮ್ಗೆ ಕೇಸ್ ಇದು ಮಾಡಿದ್ರು, ನಿಮ್ಗೆ ಗೊತ್ತಿಲ್ವಾ ಸರ್? ನಿಮ್ಗೆ ಕಾಂಗ್ರೆಸ್ನವ್ರಿಗೆ ಗೊತ್ತಿಲ್ವಾ ನಿಮ್ಗೆ ಏನಂತ ಹೇಳಿದ್ರು, ಯಾವ ತರ ಹಾಕಿದ್ರು?
ಇವತ್ತು ಇವತ್ತು
ಇವತ್ತು ಈ ಪರಿಸ್ಥಿತಿ ನಮ್ಗೆ ಇಂಥ ಒಂದು ಸಂಭ್ರಮದ ಆಚರಣೆ ಬಂದಿದೆ ಅಂದ್ರೆ ಪಕ್ಷಾತೀತವಾಗಿ ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿ ಖುಷಿಯಿಂದ ಎಲ್ಲರೂ ಸಂಭ್ರಮಿಸುವಂತ ಸಮಯ. ನಾನು ಒಂದು ಕೆಲವು ಕಡೆ ಇದಕ್ಕೆ ಮಂತ್ರಾಕ್ಷತೆ ಕೊಡುವಾಗ ಹೋದೆ ಸರ್ ಜೊತೆಯಲ್ಲಿ, ಆ ಬೇರೆಯವರು ಹೋಗ್ತಾ ಇರುವಾಗ ನಿಜಕ್ಕೂ ಎಷ್ಟು ಖುಷಿ ಪಡ್ತಾರೆ.
ಹ್ಮ್ ಹ್ಮ್
ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ, ಪ್ರತಿಯೊಬ್ರು ಏನ್ ಮಾಡ್ಬೇಕು, ಹನ್ನೆರಡು ಗಂಟೆ ಮೇಲೆ ಏನ್ ಮಾಡ್ಬೇಕು, ಎಲ್ಲಿ ಯಾವ ಕಡೆ ದೀಪ, ನಿಜವಾಗ್ಲೂ ಎಷ್ಟು ಖುಷಿ.
ಹ್ಮ್ ನೀವು ಬಿಜೆಪಿ ಮನೆಗೆ ಹೋಗಿ ಕೇಳ್ಕೊಂಡು ಬಿಜೆಪಿಯವರು ಅಂತ ಕೇಳ್ಕೊಂಡು ಕೊಡ್ತಾ ಇದ್ದೀರಾ?
ಇಲ್ಲ, ನಾವು ಹೋಗಿ ನಾವು ಹೋಗುದಂದ್ರೆ ಅವ್ರ ಜೊತೆಯಲ್ಲಿ ನಾವು ಸುಮ್ನೆ ನೋಡಕ್ ಹೋಗಿದ್ವಿ ಅಷ್ಟೇ.
ಹಾಂ, ಅಲ್ಲ ಕೇಳಿದೆ ನಾನು.
ಇವತ್ತು
ಖಂಡಿತ ಇಲ್ಲ, ಪ್ರತಿ ಮನೆಗೆ ಹೋಗ್ತಾ ಇದೆ.
ಹಾಂ, ನೀವು ಬಿ ಜೆ ಪಿ ಮನೆಗೆ ಮಾತ್ರ ಹೋಗ್ತಾ ಇದ್ದೀರಾ?
ಇಲ್ಲಪ್ಪ, ಎಲ್ಲರ ಮನೆಗೆ ಪ್ರತಿಯೊಬ್ಬರು ಹೋಗ್ತಾ ಇದ್ದಾರೆ.
ಕಾಂಗ್ರೆಸ್ನವ್ರ ಮನೆಗೆ ಹೋದ್ರಾ? ಹೋದ್ರ ಕಾಂಗ್ರೆಸ್ನವ್ರ ಮನೆಗೆ ಕೊಟ್ರಾ?
ಯಾರು ಎಲ್ಲರೂ ಕೊಟ್ಟಿದ್ದಾರೆ ಪ್ರತಿಯೊಬ್ಬರ ಮನೆಗೆ. ನಿಮ್ ಮನೆಗೆ ಬಂದಿದೆಯಲ್ವಾ ಹೇಳಿ ಸರ್?
ಆಯ್ತು ಆಯ್ತು, ನಮ್ಮ ಮನೆಗೆ ಬಂದಿದೆ ಬಂದಿದೆ ನಮ್ಮ ಮನೆಗೆ ಬಂದಿದೆ.
ನಿಮ್ ಮನೆಗೆ ಮಂತ್ರಾಕ್ಷರ ಬಂದಿದ್ಯಾ? ಬಂದಿದ್ಯಾ?
ಅಲ್ಲ ಕೇಳದು, ಅಲ್ಲ ಕಾಂಗ್ರೆಸ್ ನಾಯಕರೊಬ್ರು ಹೇಳಿದ್ರು, ಅದಕ್ಕೆ ನಿಮ್ಗೆ ಕೇಳಿದೆ ನಾನು.
ಈ ವಾಹಿನಿ ಮುಖಾಂತರ ಹೇಳ್ತೀನಿ, ಕೋಟಿ ಸರ್ ಹೇಳ್ತೀನಿ ಕೇಳಿ, ಇದ್ರಲ್ಲಿ ಪಾರ್ಟಿ ಪಕ್ಷ ಪಾರ್ಟಿ ಮಾಡೋದಲ್ಲ ಇದು.
ಆಯ್ತು ಆಯ್ತು ಇರಿ.
ಪ್ರತಿಯೊಬ್ಬರ ಮನೆಗೂ ಕೋಟ್ಯಾಂತರ ಜನರ ಮನೆಗೂ ಮಂತ್ರಾಕ್ಷತೆ ತಲುಪ್ತಾ ಇದೆ.
ಓಕೆ
ಅದನ್ನು ಯಾವ ತರ ಭಕ್ತಿಯಿಂದ
ಇವರು ಇವರು
ರೈಟ್, ಇಲ್ಲ ಬಂದೆ ದಿನೇಶ್ ಅವ್ರು ಬರ್ತೀನಿ.
ಸ್ವಾಗತಿಸ್ತಾ ಇದಾರೆ ಅಂದ್ರೆ ಆ ಒಂದು ಭಕ್ತಿ ಭಾವನೆ ಅನ್ನೋದು ಕಾಂಗ್ರೆಸ್ಸಿಗರಿಗೆ ಎಲ್ಲಿ ಬರ್ಬೇಕು?
ಓಕೆ ಓಕೆ ಕಾಂತಿ ಶೆಟ್ಟಿ ಅವರೇ,
ಮೊದಲಿಂದ ಇವರು ಇದನ್ನೇ ಮಾಡ್ಕೊಂಡು ಬಂದಿರೋದು, ಇವಾಗೆಲ್ಲ ಇದು ಮೊದಲಿಂದಲೂ ಇದು ಚಾಳಿ ಆಗೋಗಿದೆ.
ಓಕೆ ಕಾಂತಿ ಶೆಟ್ಟಿ ಅವರೇ, ರೈಟ್ ರೈಟ್.
ಹಿಂದೂಗಳನ್ನು ಒಂದು ಇಲ್ಲಾಂದ್ರೆ ಒಂದೇ ವರ್ಗಕ್ಕೆ ಹತ್ತು ಸಾವಿರ ಕೋಟಿ ಅಂತಾರೆ, ಇನ್ನೊಬ್ರಿಗೆ ಜೀರೋ ಕೊಡ್ತಾರೇನ್ರಿ?
ಬಿಡಿ ಬಿಡಿ, ಬೇರೆ ವಿಚಾರ ತಗೋಬೇಡಿ.
ಇವತ್ತು
ರೀ, ಬೇರೆ ವಿಚಾರ ಅಲ್ಲ,
ನಾನು ನಾನು ಇಲ್ಲಿ ಅಯೋಧ್ಯೆ ವಿಚಾರ ಮಾತಾಡ್ತಾ ಇದ್ದೀನಿ, ಅದನ್ನ
ಇವತ್ತು ಅದನ್ನ ಕ್ಲಿಯರ್. ಇವತ್ತು
ನಾನು
ಮಾತಾಡೋಣ
ಇವತ್ತು ಧಾರ್ಮಿಕ ವಿಷಯವಾಗಿ
ಹೇಳೋದಿಷ್ಟೇ,
ಅಷ್ಟೇ, ಬೇರೆ
ನಾನು ಮಾತಾಡ್ತೇನೆ.
ಒಂದು ವರ್ಗವನ್ನು ಓಲೈಸಕ್ಕೋಸ್ಕರ ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯನವರೇ ಈಗಲಾದ್ರೂ ಎಚ್ಚೆತ್ಕೊಳ್ಳಿ.
ವಿಚಾರಕ್ಕೆ ಹೋಗ್ಬೇಡಿ. ಆಯ್ತು, ಹಾ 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 ಆಯ್ತು,
ಬರೀ
ಇವರ
ಓಕೆ.
ಕಾಂಗ್ರೆಸ್ನವರು,
ಇವರ ಇವರ ಮಾತಿಗೆ ಉತ್ತರ ಇವರು
ಬನ್ನಿ ಬನ್ನಿ ಬನ್ನಿ, ನಾನು
ಕೊನೆದಾಗಿ ಹೇಳ್ತೀನಿ ಕೊನೆದಾಗಿ
ಇವರು.
ತಗೋತೀನಿ ನಿಮಗೆ ಉತ್ತರ ತಗೋತೀನಿ, ನಾನು ನಿಮ್ಮ ಹತ್ರ ತಗೋತೀನಿ.
ಹೇಳ್ತೀನಿ ಕೊನೆದಾಗಿ ಹೇಳ್ತೀನಿ ನಿಮ್ಗೆ ಒಂದೇ ಒಂದು ಮಾತಲ್ಲಿ ಮುಗಿಸ್ಬಿಡ್ತೀನಿ.
ಹಾಂ ಆಯ್ತು, ಹಾಂ
ಯಾವತ್ತಿದ್ರೂ ಕಾಂಗ್ರೆಸ್ನವರು ಮುಸಲ್ಮಾನ ಜನಾಂಗದವರ ಕಿವಿಗೆ ಹೂವ ಇಡ್ತಾ ಇದ್ದಾರೆ ಅಷ್ಟೇ, ಬೇರೇನಿಲ್ಲ.
ಓಕೆ, ಆಯ್ತು ಆಯ್ತು ಆಯ್ತು. ಕಾಂತಿ ಶೆಟ್ಟಿ ಅವರೇ, ಕಾಂತಿ ಶೆಟ್ಟಿ ಅವರೇ, ಓಕೆ ಡನ್.
ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ ಒಂದು ಸಂದರ್ಭದಲ್ಲಿ ಅವರು ಮುಸ್ಲಿಮರ ಉದ್ಧಾರಕ್ಕೆ ನೂರು ಕೋಟಿ ಅಂತ ಡಿಸೈಡ್ ಡಿಕ್ಲೇರ್ ಮಾಡ್ತಾರೆ, ಒಂದೇ ಒಂದು ಲಕ್ಷನ ಬಿಡುಗಡೆ ಮಾಡ್ತಾರೆ.
ಇರ್ಲಿ ಬಿಡಿ, ಅದು ಬೇರೆ ವಿಚಾರ. ನೀವು ನೀವು ಇಲ್ಲಿ ಯಾವುದಕ್ಕೆ ತಗೊಂಡು ಹೋಗ್ತೀರಿ ನೀವು? ಇರಿ ಆಯ್ತು, ಜಗದೀಶ್ ಅವ್ರು ಮಾತಾಡ್ಸ್ಕೆ ಬರ್ತೀನಿ, ಇರಿ ಒಂದು ನಿಮಿಷ.
ಇದು ಇದು ನಿಧಾನವಾಗಿ ಗೊತ್ತಾಗುತ್ತೆ. ಒಂದಂತೂ ನಿಜ, ಮಾನ್ಯ ರಾಜಣ್ಣ ಅವರು ಇರ್ಬೋದು, ಶರಣಬಸಪ್ಪ ಅವರು ಇರ್ಬೋದು, ದಯವಿಟ್ಟು ಮತ್ತೊಮ್ಮೆ ನೀವು ಮಾತಾಡಿರೋದು ಸರಿನಾ ಅಂತ ತಿಳ್ಕೊಳ್ಳಿ.
ಕಾಂತಿ ಶೆಟ್ಟಿ ಅವರೇ, ಹ್ಮ್
ನಾವು ಇದು ನೀವು ಬರ್ಲಿ, ನೀವು ಸಮಯ ಇದ್ದ ಬನ್ನಿ, ರಾಮ ಶ್ರೀರಾಮ ದೇವರು ನಿಮ್ಗೆ ಯಾವಾಗ ಬುದ್ಧಿ ಕೊಡ್ತಾರ ಅವಾಗ ಹೋಗಿ, ಆದ್ರೆ ದ್ವಂದ್ವತೆ ಬೇಡ, ನಾವು ಹೋಗ್ತೀವಿ ಹೋಗಲ್ಲ ಅಂತ ಬೇಡ.
ಹ್ಮ್ ಓಕೆ ಓಕೆ ಆಯ್ತು ಕಾಂತಿ ಶೆಟ್ಟಿ ಅವರೇ, ಕಾಂತಿ ಶೆಟ್ಟಿ ಅವರೇ, ಓಕೆ ಆಯ್ತು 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 ಆಯ್ತು.
ದಯವಿಟ್ಟು ಒಂದು ಡಿಸಿಷನ್ ಬನ್ನಿ ನಿಮ್ಮ ಇಷ್ಟ.